ಸಾಮಾನ್ಯವಾಗಿ ಮನೆಯಲ್ಲಿ ಒಂದು ಮಗು ಹುಟ್ಕೊಂಡು ಬಂದಿದೆ ಅಂತ ಹೇಳಿದ್ರೆ ಒಂದು ಸಂಭ್ರಮದೇ ಕಾಲ. ಬಾಣಂತಿ ಟೈಮಲ್ಲಿ ತಾಯಿಗೆ ಖುಷಿ, ಮನೆಯವ್ರಿಗೆ ಎಲ್ರಿಗೂ ಖುಷಿ ಆಗತ್ತೆ. ಆದರೆ ಈ ಟೈಮಲ್ಲಿ ತಾಯಿಗೆ ಸ್ಟ್ರೆಸ್ಸು ಲೆವೆಲ್ ಜಾಸ್ತಿ ಆಗತ್ತೆ. ಯಾಕಂದರೆ ಇವಾಗಷ್ಟೇ ಮಗು ಬಂದಿದೆ ಮನೆಗೆ, ಏನೇನುಗಳು ಯೋಚನೆ ಬರುತ್ತೆ ಅಂತ ಹೇಳಿದ್ರೆ, ಫಸ್ಟು ತಾಯಿಗೆ ನನ್ನ ಆರೋಗ್ಯ ನೋಡ್ಕೋಬೇಕು, ನನ್ನ ಆರೋಗ್ಯಕ್ಕಿಂತ ಮುಖ್ಯ ನನ್ನ ಮಗುನ ಆರೋಗ್ಯ ಇನ್ನೂ ಮುಖ್ಯ. ನಾನು ಈ ಥರ ಮಾಡಿದ್ರೆ ಒಳ್ಳೇದಾ, ಆ ಥರ ಮಾಡಿದ್ರೆ ಒಳ್ಳೇದಾ ಮಗುಗೆ, ನಾನು ಈ ಥರ ಮಾಡಿಬಿಟ್ರೆ ಮಗುಗೆ ತಪ್ಪಾಗೋಗ್ಬಿಡತ್ತಾ ಅಥವಾ ಹಿಂಸೆ ಆಗತ್ತಾ ಮಗುಗೆ, ಎದೆ ಹಾಲು ಕೊಡೋದು ಕೊಡೋದ್ರಲ್ಲಿ ಮತ್ತೆ ಎದೆ ಹಾಲು ಬರ್ತಾ ಇಲ್ಲ ಅಂತ ಹೇಳಿದ್ರೆ ಅದು ಇನ್ನೊಂದಷ್ಟು ಟೆನ್ಷನ್ ಬಂದ್ಬಿಡತ್ತೆ. ಅಥವಾ ಮಗು ಹಾಲು ಕುಡಿತಾನೆ ಇಲ್ಲ ಅಂತ ಹೇಳಿದ್ರೆ ಅದು ಟೆನ್ಷನ್ ಆಗತ್ತೆ. ಮಗುಗೆ ಎಷ್ಟು ಸಲ ಹಾಲು ಕುಡಿಸ್ಬೇಕು ಅಂತ ಅದು ಟೆನ್ಷನ್ ಬರುತ್ತೆ. ಮತ್ತೆ ಮನೆಗೆ ಗೆಸ್ಟ್ ಬಂದಾಗ ಅವರು ಒಂದಷ್ಟು ಅಡ್ವೈಸ್ ಕೊಡ್ತಾರೆ, ಹಿಂಗೆ ಮಾಡಬೇಕು, ಆ ಥರ ಮಾಡಬೇಕು, ಈ ಥರ ಮಾಡಿದ್ರೆ ಮಗುಗೆ ಒಳ್ಳೇದಾಗತ್ತೆ, ಆ ಥರ ಮಾಡಿದ್ರೆ ಮಗುಗೆ ಒಳ್ಳೇದಾಗತ್ತೆ. ಸೊ ಈ ಥರ ತುಂಬ ಕಷ್ಟ ಒಂದಷ್ಟು ಕನ್ಫ್ಯೂಷನ್ ಆದಂಗೂ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದ್ರ ಜೊತೆಗೆ ತಾಯಿ ಎದ್ದು ಕುತ್ಕೊಂಡ್ಬಿಡೋದು, ಮಗುಗೆ ಎಲ್ಲ ಸಿಗ್ತಾ ಇದೆಯಾ, ಮಗು ಆರಾಮಾಗಿ ಮಲ್ಕೊಂಡಿದ್ಯಾ, ಮಗುಗೇನಾದರೂ ಬೇಕಾ, ಅಥವಾ ಮಗು ಅತ್ ಬಿಟ್ರೆ ನಾನು ಏನು ಮಾಡಬೇಕು ಇವಾಗ, ನಾನು ಮಗು ಅಳ್ತಾ ಇದೆ ಇವಾಗ ಊಟ ಕೊಡಿಸ್ಬೇಕಾ, ಅಥವಾ ಬೇರೆ ಏನಾದರೂ ಮಾಡಬೇಕಾ ಮಗು ಮಗುಗೆ ಅನ್ನೋದಷ್ಟು ಯೋಚನೆಗಳು ಬರುತ್ತೆ. ಅದು ಸಾಲದು, ಅದಕ್ಕಿಂತ ಮುಂದೆ ಹೋಗೋದು, ನಾನು ಒಳ್ಳೆ ತಾಯಿನಾ, ನಾನು ಮುಂದೆ ನನ್ನ ಕರ್ತವ್ಯ ನಾನು ಮಾಡ್ತೀನ ತಾಯಿಯಾಗಿ, ಈ ಒಂದಷ್ಟು ತುಂಬ ಪ್ರಾಬ್ಲಮ್ಸು ಟೆನ್ಷನ್ಗಳು ಬ ಬರೋಕ್ಕೆ ಶುರು ಆಗುತ್ತೆ. ಈ ಸಂಭ್ರಮ ಕಾಲದಲ್ಲೂ ತಾಯಿಗೆ ತುಂಬ ಸ್ಟ್ರೆಸ್ ಲೆವೆಲ್ ಜಾಸ್ತಿ ಆಗಕ್ಕೆ ಹೋಗುತ್ತೆ. ಅದ್ರ ಜೊತೆಗೆ ಇವಾಗಷ್ಟೇ ಹೆರಿಗೆ ಮುಗಿಸ್ಕೊಂಡು ಮನೆಗೆ ಬಂದ ಮೇಲೆ ತಾಯಿಗೆ ಒಂದು ತುಂಬ ಸುಸ್ತಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅವ್ರದ್ದು ಆರೋಗ್ಯನೂ ನೋಡ್ಕೋಬೇಕಾಗತ್ತೆ. ನಿದ್ದೆ ಕಡಿಮೆ ಆಗೋಗ್ಬಿಟ್ರೆ ಮತ್ತೆ ಮಗು ನೋಡ್ಕೊಳ್ಳೋಕ್ಕೂ ಕಷ್ಟ ಆಗೋಗ್ಬಿಡುತ್ತೆ. ಊಟ ಸರಿಗೆ ಮಾಡದೇ ಇದ್ರೆ ಮತ್ತೆ ಮಗುಗೆ ಎದೆ ಹಾಲು ಕೊಡೋದು ಕಷ್ಟ ಆಗೋಗ್ಬಿಡುತ್ತೆ. ಅದಾದಮೇಲೆ ಇದ್ರ ಜೊತೆಗೆ ಮನೆಯವ್ರದ್ದು ಸಪೋರ್ಟ್ ಇಲ್ಲದೆ ಇದ್ರೆ, ಸಪೋರ್ಟ್ ಅಂದರೆ ಮಗು ನೋಡ್ಕೊಳ್ಳೋದು, ಅದ್ರ ಜೊತೆಗೆ ತಾಯಿಗೆ ಇಮೋಷ್ನಲ್ ಸಪೋರ್ಟ್ ಕೊಡೋದು, ಅದು ಆಗದೇ ಇದ್ರೆ ಮನೆಯವರಿಂದ ತಾಯಿಗೆ ಆವಾಗ ಕಷ್ಟಗಳು ಜಾಸ್ತಿ ಅನ್ಸ್ಬಿಡುತ್ತೆ ತಾಯಿಗೆ. ಆವಾಗ ಏನಾಗತ್ತಂದ್ರೆ ಈ ಥರ ಈ ಹಲವಾರು ಪ್ರಾಬ್ಲಮ್ಸ್ಗಳು ಜಾಸ್ತಿ ಆದ ಆದಂಗೆ ಹೋದಾಗ ಆವಾಗ ಕಿರಿಕಿರಿ ಅನ್ಸೋದು, ನಿದ್ದೆ ಬರದೇ ಇರೋದು, ಮೈಕೈ ನೋವು ಜಾಸ್ತಿ ಆಗೋದು, ತಲೆನೋವು ಬರೋಕ್ಕೆ ಶುರು ಆಗೋದು, ಸಿಟ್ಟು ಕೋಪ ಬರೋಕ್ಕೆ ಜಾಸ್ತಿ ಆಗೋದು, ಮಗುನ ಬಗ್ಗೆ ತುಂಬ ಯೋಚನೆ ಮಾಡೋದು, ಮಗು ಮಗು ಬಿಟ್ಟು ಎಲ್ಲೂ ಹೋಗೋಕ್ಕೆ ಆಗೋದಿಲ್ಲ ಅಂತ ಅಷ್ಟೊಂದು ಹಿಟ್ಕೊಂಡ್ಬಿಡೋದು ಮಗುನ. ಸೊ ಈ ಥರ ಒಂದಷ್ಟು ಆತಂಕಗಳು ಬರೋಕ್ಕೆ ಶುರುವಾಗೋಗ್ಬಿಡುತ್ತೆ. ಸೊ ಇದು ನಮ್ಮ ನಾರ್ಮಲ್ ಆಗಿ ಒಂದು ಎರಡರಿಂದ ನಾಲ್ಕು ವಾರವರೆಗೂ ಈ ಥರ ತಾಯಿಗಳಿಗೆ ಹಿಂಗಾಗೋದು ನಾರ್ಮಲು. ಇದಕ್ಕೆ ಪೋಸ್ಟ್ ಪಾರ್ಟಮ್ ಬ್ಲೂಸ್ ಅಂತ ಹೇಳ್ತೀವಿ. ಪ್ರೆಗ್ನೆನ್ಸಿಗಿಂತ ಮುಂಚೆ ಯಾರಿಗಾದರೂ ಖಿನ್ನತೆ ಅಥವಾ ಆತಂಕ ಈ ಥರ ಕಾಯಿಲೆಗಳಿದ್ರೆ ಇವಾಗ ಹೆರಿಗೆ ಆದ್ಮೇಲೂ ಕಾಯಿಲೆ ಆಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಆವಾಗ ಈ ಥರ ಯೋಚನೆಗಳು ಇನ್ನೂ ಜಾಸ್ತಿ ಆಗೋಗ್ಬಿಡುತ್ತೆ. ಅಂದರೆ ನನ್ನ ಕೈಯಿಂದ ಆಗೋದಿಲ್ಲ, ನನ್ನ ಕೈಯಿಂದ ನಾನು ನಾನು ನೋಡ್ಕೊಳಕ್ ಆಗೋದಿಲ್ಲ, ನಾನು ಒಳ್ಳೆ ತಾಯಿ ಅಲ್ಲ ಅಂತ ಈ ಥರ ಕನ್ಕ್ಲೂಷನ್ಸ್ಗೆ ಬಂದ್ಬಿಡ್ತಾರೆ ಕೆಲವು ತಾಯಿಗಳು. ಸೊ ಆವಾಗ ಏನಾಗುತ್ತೆ, ಮಗುನ ನೋಡ್ಕೊಳ್ಳೋಕ್ಕೆ ತುಂಬ ಕಷ್ಟ ಆಗೋಗ್ಬಿಡುತ್ತೆ. ಮಗು ನೋಡ್ಕೊ ನೋಡ್ಕೊಳ್ಳೋದು ಇಲ್ಲ ಕೆಲವು ಸಲ. ಸೊ ಆವಾಗ ಮಗುವಿನಿಗೆ ಹಾನಿ ಆಗೋಗ್ಬಿಟ್ಟಿರುತ್ತೆ. ಆವಾಗ ನಾವು ಚಿಕಿತ್ಸೆ ಕೊಡಬೇಕಾಗಬಹುದು, ಅಡ್ಮಿಟ್ ಮಾಡಿ ನಾವು ಚಿಕಿತ್ಸೆ ಕೊಡಬೇಕಾಗಬಹುದು. ಇದನ್ನು ಹೇಗೆ ನಾವು ಪ್ರಿವೆಂಟ್ ಮಾಡ್ಬೋದು, ಹೇಗೆ ಅವಾಯ್ಡ್ ಮಾಡ್ಬೋದು ಈ ಥರ ಅಂದರೆ, ನಾವು ಆದಷ್ಟು ತಾಯಿಗಳು ಹಸ್ಬೆಂಡ್ ಆಗಲಿ, ಅತ್ತೆ ಮಾವ, ತಂದೆ ತಾಯಿ, ಅಕ್ಕ ತಮ್ಮಂದಿರವ್ರು ಯಾರ್ದಾದ್ರಿಂದ ಹೆಲ್ಪ್ ತಗೋಬೇಕಾಗತ್ತೆ, ಸಹಾಯ ತಗೋಬೇಕಾಗತ್ತೆ. ಇರೋ ಒಂದಷ್ಟು ಯೋಚನೆಗಳು, ಏನಾದರೂ ಟೆನ್ಷನ್ ಆಗ್ತಿದ್ರೆ ಇದನ್ನು ಹೇಳ್ಕೋಬೇಕಾಗತ್ತೆ ನಾವು ಮನೆಯವ್ರ ಜೊತೆಗೆ. ಅಂದ್ ಹೇಳ್ಕೊಂಡಾಗ ಅಟ್ಲೀಸ್ಟ್ ನಮಗೆ ಒಂದು ಸ್ವಲ್ಪ ಸಮಾಧಾನ ಆಗುತ್ತೆ. ಓಕೆ, ಈ ಥರ ಹೀಗೆ ಇಲ್ಲ, ಚಾನ್ಸಸ್ ಇಲ್ಲ ಈ ಥರ ಆಗೋದು ಅಂತ. ಬೈ ಚಾನ್ಸ್ ನಮಗೆ ತುಂಬ ತಾಯಿಗೆ ತುಂಬ ಸುಸ್ತಾಗ್ತಿದೆ ಅಥವಾ ನಿದ್ದೆ ಮಾಡಬೇಕು ಅಂತ ಹೇಳಿದ್ರೆ ಅದು ಮಾಡೋದು ಮುಖ್ಯ. ಆ ಹೊತ್ತಿಗೆ ಬೇರೆಯವ್ರನ್ನ ಬೇರೆಯವರು ಮಗುನ ನೋಡ್ಕೋಬೇಕಾಗತ್ತೆ. ಯಾಕಂದರೆ ತಾಯಿಗೆ ತಾಯಿ ಆರೋಗ್ಯ ಸರಿಗಿಲ್ಲ ಅಂದರೆ ಮಗು ಆರೋಗ್ಯ ಸರಿಗೆ ಇರೋದಿಲ್ಲ. ಅದಕ್ಕೆ ನಾವು ಮುಂಚೆನೇ ಡಿಸೈಡ್ ಮಾಡಿ ಇಟ್ಕೊಂಡಿರ್ಬೇಕಾಗುತ್ತೆ ಯಾರು ಯಾವಾಗ ಮಗು ನೋಡ್ಕೊಳ್ತಾರೆ ಅಂತ. ಆವಾಗ ಮನೆಯವರಿಗೆ ಎಲ್ರಿಗೂ ಈಸಿ ಆಗೋಗ್ಬಿಡುತ್ತೆ ಮತ್ತು ಖುಷಿ ಖುಷಿಯಾಗಿ ಮಗು ಬೆಳವಣಿಗೆ ಆಗೋಗ್ಬಿಡುತ್ತೆ. ಧನ್ಯವಾದಗಳು.